ಈ ವಾರದ ವಿಷಯ ಏನು?
ವೇಳೆ ಮತ್ತು ಋತುಗಳು.
ವೆರಿ ಗುಡ್. ವೇಳೆ ಮತ್ತು ಋತುಗಳು. ವೇಳೆ ಅಂದ್ರೆ ಏನು? ಸಮಯ.
ಸಮಯ.
ಒಂದು ದಿವಸಕ್ಕೆ ಎಷ್ಟು ಸಮಯ ಇರ್ತಾವು?
24.
24 ಏನಿರ್ತಾವಲ್ಲ, ಗಂಟೆಗಳು ಅವು. ಸಮಯ ಎಷ್ಟಿರ್ತಾವಪ್ಪ ಅಂದ್ರೆ ನಾಲ್ಕು. ಬೆಳಗಿನ ಸಮಯ, ಮಧ್ಯಾಹ್ನದ ಸಮಯ, ಸಾಯಂಕಾಲದ ಸಮಯ, ರಾತ್ರಿ ಸಮಯ. ಗೊತ್ತಾಯ್ತಾ? 24 ಹೇಳಿದ್ನಲ್ಲ ಈಗ, ಏನವು?
ಗಂಟೆ.
ಗಂಟೆ. ನೀವು ತಾಸು ಅಂತೀರಲ್ಲ, 24, ಒಂದು ದಿವಸಕ್ಕ 24 ತಾಸು. Very good. ಇವಾಗ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ ನೀವು ಏನನ್ನಂತ ಶುಭ ಶುಭ ತಿಳಿಸ್ತೀರಿ, ಅಂದ್ರೆ ವಿಶ್ ಮಾಡ್ತೀರಿ ಅನ್ನೋದನ್ನ ನಾನಿಲ್ಲೇ ಸೂರ್ಯನ ಮುಖಾಂತರ, ನಾ ಎಲ್ಲಿ ಸೂರ್ಯ ಬರ್ತಾನ ಆ ವಿಷಯ ನೀವು ಹೇಳ್ಬೇಕು. Are you ready?
Ready.
ಇವಾಗ ಬೆಳಿಗ್ಗೆ ಸೂರ್ಯ ಏನ್ ಮಾಡಿದ? ಉದಯಿಸಿದ. ಏನಂತ ವಿಶ್ ಮಾಡ್ತೀರಿ?
Good morning.
ಜೋರಾಗಿ ಹೇಳ್ರಿ.
Good morning.
Good morning. ಚೀರ್ಬೇಡ್ರಿ, ಅದು ಶಬ್ದ ಕೇಳಬೇಕು. ಆಮೇಲೆ ಮೇಲೆ ಬಂದ ಸೂರ್ಯ, ಮಧ್ಯಾಹ್ನ ಆಯ್ತು. ಇವಾಗ ಏನಂತ ವಿಶ್ ಮಾಡ್ತೀರಿ?
Good afternoon.
Very good, good afternoon. ಆಮೇಲೆ ಹಾಂಗ ಕೆಳಗ್ ಬರಾಕತ್ತ ಸೂರ್ಯ, ಸಾಯಂಕಾಲ ಆಯ್ತು. ಇವಾಗ ಏನಂತ ವಿಶ್ ಮಾಡ್ತೀರಿ?
Good evening.
ಏನಂತೀರಿ?
Good evening.
Good evening. ರಾತ್ರಿ ಆಯ್ತು, ಸೂರ್ಯ ಏನಾಯ್ದ?
Good night.
ಮುಳುಗಿದ. ಅವಾಗ ಏನಂತ ವಿಶ್ ಮಾಡ್ತೀರಿ?
Good night.
Good night. ಇವೇನಾದ್ರೂ ನಾಲ್ಕು ಸಮಯ ಆದ್ವಿಲ್ಲ, ಇದು ಪ್ರತಿದಿನ ಹೀಗೆ ಇರುತ್ತೆ. ಇವಾಗ ಯಾವ ಸಮಯ ಆಗೈತಿ ಹೇಳ್ರಿ ನೋಡೋಣ.
ಮಧ್ಯಾಹ್ನ.
ಮಧ್ಯಾಹ್ನ ಐತಿ. Very good. ಅದಕ್ಕೆ ನೀವ್ ಏನಂತ ವಿಶ್ ಮಾಡ್ತೀರಿ ಯಾರಾದ್ರೂ ಬಂದ್ರೆ? ಸೀದಾ ಕುಂದ್ರು Manvith.
Good
Manvith.
afternoon.
Very good, good afternoon ಅಂತೀರಿ. ಸಾಯಂಕಾಲ ಮನೆಗೆ ಹೋಗ್ತೀರಲ್ಲ 4 ಗಂಟೆಕ್ಕ, ಅವಾಗ ಏನಂತ ವಿಶ್ ಮಾಡಿ ಹೋಗ್ತೀರಾ? Good evening.
Good evening.
ಕೈ ಕಟ್ಟು ಸಮು.
Good evening.
Good evening ಅಂತ ಹೇಳಿ ಹೋಗ್ತೀರಿಲ್ಲ?
Puri.
Very good. ರಾತ್ರಿ ಮಲ್ಗೋವಾಗ ನಿಮ್ಮ ಮನೆಯಲ್ಲಿ ಯಾರು ಇರ್ತಾರಲ್ಲ ಅವ್ರಿಗೆ ಗುಡ್ ನೈಟ್ ಹೇಳಿ, ನಿಮ್ಮ ಮಮ್ಮಿ ಆಗಿರ್ಬೋದು, ಪಪ್ಪ ಆಗಿರ್ಬೋದು, ಮಲ್ಕೋಬೇಕು. ರೆಡಿ ಮಾಡ್ತೀರಾ ಹಿಂಗ?
Ready. Puri.
ಆಮೇಲೆ ಬೆಳಿಗ್ಗೆ ಹೇಳ್ತೀರಲ್ಲ, ಅವಾಗ ನಾವ್ ಇರಂಗಿಲ್ಲ ಶಾಲೆಯಲ್ಲಿ. ನೀವು ಎದ್ದುಗಟ್ಲೆ ಶಾಲೆ ಒಳಗ ಇರ್ತೀರಾ?
ಇಲ್ಲ.
ಮನ್ಯಾಗ ಇರ್ತೀರ, ಹೌದಲ್ಲ? ಅವಾಗ ಯಾರು ಇರ್ತಾರ ಮನೆಯೊಳಗ, ಅವ್ರಿಗೆ ಗುಡ್ ಮಾರ್ನಿಂಗ್ ಹೇಳ್ಬೇಕು.
ಪೂರಿ.
ಓಕೆನಾ? ಪ್ರತಿದಿನ ಹೇಳ್ತೀರಾ?
ಪೂರಿ.
Good. Thank you.